ಚಲಾವಣೆ ಹಾಗೆ ಬೆಳವಣಿಗೆಗಳು ಕಂಡು ಬರ್ತಾ ಇದೆ ಅಲ್ಲಿ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಹೆಗಡೆ ಪರಿವಾರದವರ ಮೇಲೆ ಅನೇಕ ದೂರುಗಳನ್ನು ಈಗಾಗಲೇ ದಾಖಲಿಸಿದ್ದಾರೆ ಅವರ ಮೇಲೆ ಅನೇಕ ಒಂದು ಅಪನಂಬಿಕೆ ಬರುವ ರೀತಿಯಲ್ಲಿ ಅವರಿಗೆ ಅವಮಾನ ಮಾಡತಕ್ಕಂಥ ರೀತಿಯಲ್ಲಿ ಅನೇಕ ಅತೃಪ್ತರು ಅವರನ್ನು ಒಂದು ಗುರಿಯಾಗಿಸಿಕೊಂಡು ಅವರ ವಿರುದ್ಧವಾಗಿರ್ತಕ್ಕಂಥ ಹೇಳಿಕೆಗಳನ್ನು ಎಲ್ಲ ಕಡೆ ಈಗಾಗಲೇ ನೀಡ್ತಾ ಇದೆ ಇದು ಈಗಿಂದ ಅಲ್ಲ ಸುಮಾರು ವರ್ಷಗಳಿಂದ ಇದು ನಡ್ಕೊಂಡು ಬರ್ತಾ ಇದೆ ಅಹಿಂಸಾ ಧರ್ಮವನ್ನು ನಂಬಿಕೊಂಡು ಮುನ್ನಡೆಕೊಂಡು ಬರ್ತಾ ಇರ್ತಕ್ಕಂಥವ್ರು ಇಷ್ಟೊಂದು ಕೊಲೆಗಳನ್ನು ಮಾಡ್ತಕ್ಕಂಥ ಕ್ರೂರರಲ್ಲ ಅಂತಕ್ಕಂಥನ್ನು ನಾವು ಸ್ಪಷ್ಟಪಡಿಸ್ತೀವಿ ಹಾಗೆ ಯಾರಿಗೂ ಕೂಡ ಮನಸ್ಸಲ್ಲೂ ಕೂಡ ದ್ವೇಷ ಇತ್ಯಾದಿಗಳನ್ನು ಮಾಡದೇ ಇರ್ತಕ್ಕಂಥವ್ರು ಕೊಲೆ ಮಾಡುವಷ್ಟು ಮಟ್ಟಿಗೆ ಹಿಡಿಯೋದಿಲ್ಲ ಅಂಥೇಳಿ ನಮ್ಮ ಭಾವನೆ ಕೂಡ ಆಗಿದೆ ಇಂಥ ಒಂದು ಈ ವಿಷಯದಲ್ಲಿ ಈಗಾಗಲೇ ಕರ್ನಾಟಕ ಸರ್ಕಾರ ಸೂಕ್ತವಾಗಿ ಸ್ಪಂದಿಸಿದೆ ಎಸ್ ಐ ಟಿ ಅಂತಕ್ಕಂಥ ಸಂಸ್ಥೆಗೆ ಆ ಒಂದು ಕೇಸಿನ ಸಂಪೂರ್ಣ ತನಿಖೆ ಮಾಡಲಿಕ್ಕೆ ಅವರಿಗೆ ವಹಿಸಿಕೊಡಲಾಗಿದೆ ಈಗ ಎಸ್ ಐ ಟಿಯವರು ಈಗಾಗಲೇ ಅದರ ಬಗ್ಗೆ ಚುರುಕಾಗಿ ಕಾರ್ಯಪ್ರಗತಿಯಲ್ಲಿ ಮಾಡ್ತಾ ಇದ್ದಾರೆ ಎಸ್ ಐ ಟಿ ತನಿಖೆ ನಿಷ್ಪಕ್ಷಪಾತವಾಗಿ ಆಗಲಿ ಅವ್ರಿಗೆ ಯಾವುದೇ ಒತ್ತಡಗಳು ಬರಬಾರ್ದು ಅನ್ನೋದು ನಮ್ಮ ಆಗ್ರಹ ಅದರ ಜೊತೆ ಜೊತೆಗೆ ಅನೇಕರು ಈಗಾಗಲೇ ತನಿಖೆಯಲ್ಲಿರ್ತಕ್ಕಂಥ ಒಂದು ಕೇಸ್ ಮೇಲೆ ಯಾರೂ ಮಾತಾಡಲಿಕ್ಕೆ ಹೋಗಬಾರ್ದು ಈಗಾಗಲೇ ಇನ್ನೂ ತನಿಖೆ ನಡೀತಾ ಇದೆ ಈಗ ನಡೀತಾ ಇರೋವಾಗಲೇ ನಾವೇ ತೀರ್ಪು ಕೊಡೋದಲ್ಲ ಆ ತನಿಖೆ ಆದಮೇಲೆ ನ್ಯಾಯಾಂಗದಲ್ಲಿ ಹೋಗಿ ಯಾವ ಕೋರ್ಟ್ ಇದೆ ಕೋರ್ಟಿನಿಂದ ಅದರ ಬಗ್ಗೆ ಯಾವ ಸುಳ್ಳು ಇಲ್ಲ ಆರೋಪ ಪ್ರತ್ಯಾರೋಪಗಳನ್ನು ಕೂಲಂಕಷವಾಗಿ ಅವರು ಪರಿಗಣಿಸಿ ಆ ನಂತರ ಅವರು ಯಾವ ತೀರ್ಪು ಕೊಡ್ತಾರೆ ಆ ತೀರ್ಪನ್ನು ನಾವು ಸ್ವಾಗತಿಸ್ತೀವಿ ಜನರು ಅಲ್ಲಿಯವರೆಗೆ ಸಂಯಮವನ್ನು ಕಾಪಾಡಿಕೊಳ್ಬೇಕು ಹಾಗೆ ಹೆಗಡೆ ಪರಿವಾರದವ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಅವರಿಗೂ ಕೂಡ ಆತ್ಮ ಮನಸ್ಥೈರ್ಯ ಆತ್ಮ ಸ್ಥೈರ್ಯ ಹೆಚ್ಚಾಗಲಿ ಅಂತೇಳಿ ಕ್ಷೇತ್ರದ ದೇವತೆಗಳಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ ಈ ಬಗ್ಗೆ ಸಮಸ್ತ ಭಟ್ಟಾರಕರು ಹಾಗೆ ಶ್ರೀ ಒನ್ನೂರ ಎಂಟುನೂರು ಗುಣಿದಂದಿ ಮುನಿಮಹರಾಜರು ಕೂಡ ತಮ್ಮ ಆಶೀರ್ವಾದವನ್ನು ಬೆಂಬಲವನ್ನು ಸೂಚಿಸಿದ್ದಾರೆ ಶ್ರೀ ಕ್ಷೇತ್ರ ಸ್ವಾತಿ ದಿಗಂಬರ ಜಯಮಠ ಯಾವಾಗಲೂ ಕೂಡ ತಮಗೆ ಬೆಂಬಲವಾಗಿರುತ್ತದೆ ಹಾಗೆ ತಾವೆಲ್ಲರೂ ಕೂಡ ಮುಂದಿನ ದಿನಮಾನಗಳಲ್ಲಿ ಸುಖದಿಂದ ಇರಲು ನಾವು ಭಗವಂತನಲ್ಲಿ ಪ್ರಾರ್ಥಿಸ್ತೀವಿ ಎಲ್ಲರಿಗೂ ಶುಭ ಮಂಗಲವಾರ